ಹಾಸನದ ಶ್ರೀ ಹಾಸನಾಂಬ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಡಾಕ್ಟರ್ ಬಸವರಾಜ ಜಿಎನ್ ನೇತೃತ್ವದ ತಂಡವು 16x8 ಸೆಂಟಿಮೀಟರ್ ಗಾತ್ರದ ಬಲಶ್ವಾಸಕೋಶದ ಗೆಡ್ಡೆಯನ್ನ ಯಶಸ್ವಿಯಾಗಿ ತೆಗೆದು ರೋಗಿಗೆ ಹೊಸ ಜೀವ ನೀಡಿದೆ. ಶಸ್ತ್ರಚಿಕಿತ್ಸೆಯಲ್ಲಿ ಡಾಕ್ಟರ್ ಶಿವಕುಮಾರ್, ತೀವ್ರ ನಿಗಾ ಘಟಕದಲ್ಲಿ ಡಾಕ್ಟರ್ ಪ್ರೇಮಾ ಗುರುನಾಥ್ ಬ್ಯಾಹಟ್ಟಿ ಹಾಗೂ ಸಿಬ್ಬಂದಿ ಸಹಕರಿಸಿದರು. ರೋಗಿ ಸಂಪೂರ್ಣ ಗುಣಮುಖರಾಗಿ ಮನೆಗೆ ಹಿಂತಿರುಗಿದ್ದಾರೆ.
ಗ್ಯಾಸ್ಟ್ರಿಕ್ ಮಾತ್ರೆ ತಗೊಂಡು ಹೋಗ್ತಾ ಇರ್ತಾರೆ. ನನ್ನ ಹತ್ರ ಬಂದಾಗ ಸಹ ಅವರು ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್, ಗ್ಯಾಸ್ಟ್ರಿಕ್ ತೋರಿಸ್ಕೊಂಡು ಬಂದಿದ್ದವರು. ಬಲಭಾಗದ ಎದೆ ನೋವಿದೆ, ಗ್ಯಾಸ್ಟ್ರಿಕ್ ಆಗಿರ್ಬೋದು, ತೋರಿಸ್ಕೊಂಡು ಹೋಗೋಣ ಅಂತ ಬಂದಿದ್ರು. ಬಟ್ ಅವ್ರನ್ನ ಪರೀಕ್ಷಿಸಿ ನೋಡಿದಾಗ ನಮಗೆ ಅದು ಗ್ಯಾಸ್ಟ್ರಿಕ್ ಅಂತ ಅನಿಸ್ಲಿಲ್ಲ. ಯಾಕಂದ್ರೆ ಗ್ಯಾಸ್ಟ್ರಿಕ್ ಸಿಂಪ್ಟಮ್ಸ್ ಬೇರೆ ಇರುತ್ತೆ, ಅವರು ತೋರಿಸ್ತಾ ಇದ್ದ ಸಿಂಪ್ಟಮ್ ಬೇರೆ ಇತ್ತು. ಆವಾಗ ನಾವು ಎದೆ ವಿಭಾಗದಲ್ಲಿ ಏನೋ ಪ್ರಾಬ್ಲಮ್ ಇರ್ಬೋದು ಅಂತ ಬಿಟ್ಟು ಸಿಟಿ ಸ್ಕ್ಯಾನ್ ಮಾಡಿಸ್ತೀವಿ. ಸಿಟಿ ಸ್ಕ್ಯಾನ್ ಅಲ್ಲಿ ಬಲಭಾಗದ ಎದೆಯಲ್ಲಿ ಶ್ವಾಸಕೋಶದ ಹತ್ರ ತುಂಬಾ ದೊಡ್ಡದಾದ ಗಂಟಿದೆ ಅಂತ ಬಿಟ್ಟು ಸಿಟಿ ಸ್ಕ್ಯಾನ್ ಗೊತ್ತಾಯ್ತು. ಇದನ್ನ ಆಪರೇಷನ್ ಮಾಡಿದ್ರೆ ಮೊದಲೆಲ್ಲ ಏನ್ ಮಾಡ್ತಿದ್ವಿ ಅಂತಂದ್ರೆ, ಎದೆಯಲ್ಲಿ ಏನೇ ಗಂಟು ಬಂತು ಅಂತಂದ್ರು ಅದು ತೊರೆಕಾಟಮಿ, ಎದೆಯನ್ನ ಓಪನ್ ಮಾಡಿ ಆಪರೇಷನ್ ಮಾಡ್ಬೇಕು. ಎದೆಯನ್ನು ಓಪನ್ ಮಾಡಿ ಆಪರೇಷನ್ ಮಾಡ್ಬೇಕು ಅಂತಂದ್ರೆ ಆ ಮೊದಲೆಲ್ಲ ಹಾಸನದಲ್ಲಿ ಫೆಸಿಲಿಟಿ ಇಲ್ಲ, ಬೆಂಗಳೂರು ಹೋಗ್ಬಿಡಿ, ಬೆಂಗಳೂರಿಗೆ ಹೋಗಿ ಅಲ್ಲಿ ಮಾಡಿಸ್ಕೊಂಬನ್ನಿ ಅಂತ ಅಂದ್ಬಿಟ್ಟು ಥೊರಾಸಿಕ್ ಸರ್ಜನ್ ಅಂದ್ರೆ ಎದೆಯ ಸ್ಪೆಷಲಿಸ್ಟ್ ಹತ್ರ, ಸರ್ಜನ್ ಹತ್ರ ಹೋಗಿ ಅಂತ ಬಿಟ್ಟು ರೆಫರ್ ಮಾಡ್ತಾ ಇದ್ದಂತ ಒಂದು ಟೈಮ್ ಇತ್ತು. ಬಟ್ ಈಗ ಏನಾಗಿದೆ ಅಂತಂದ್ರೆ, ಎದೆ ಇರೋದ್ರಿಂದ ಎದೆನ ಓಪನ್ ಮಾಡಿ ಶ್ವಾಸಕೋಶದಲ್ಲಿ ಇದ್ದಂತ ಇದು ಈ ದೊಡ್ಡ ಗಾತ್ರದ ಗಂಟೆಯಲ್ಲಿ ಇತ್ತು ಅಂತಂದ್ರೆ ಶ್ವಾಸಕೋಶದಿಂದನೇ ಬಂದಿದ್ದು. ಶ್ವಾಸಕೋಶದಿಂದ ಬಂದಿದ್ದಾಗ ಅದು ತುಂಬಾ ಮೇಜರ್ ಸರ್ಜರಿ ಆಗಿರ್ತದೆ. ಎದೆನ ಓಪನ್ ಮಾಡಿ ಆ ಶ್ವಾಸಕೋಶದಿಂದ ಆ ಗಂಟನ್ನ ಬೇರ್ಪಡಿಸಿ ನಾವು ದಿನಾಂಕ 23/7/2025ರಂದು ಆಪರೇಷನ್ ಮಾಡಿರ್ತೀವಿ. ಆಸ್ಪತ್ರೆಯಲ್ಲಿ ಸುಮಾರು ಒಂದು 3 ಗಂಟೆಗಳ ಕಾಲ ಆಪರೇಷನ್ ಮಾಡಿ ಇದನ್ನ ಶ್ವಾಸಕೋಶದಿಂದ ಬಂದಿರುವಂತ ಗಂಟನ್ನ ಶ್ವಾಸಕೋಶದಿಂದ ಬೇರ್ಪಡಿಸಿ ಯಾವುದೇ ಅಪಾಯವಿಲ್ಲದೆ ಶ್ವಾಸಕೋಶಕ್ಕೆ ಎಲ್ಲ ಜಾಸ್ತಿ ಡ್ಯಾಮೇಜ್ ಮಾಡದೆ ತೆಗೆದು ಅದನ್ನ ಪುನಃ ಕ್ಲೋಸ್ ಮಾಡಿ ಪೇಷಂಟ್ನ ಇವತ್ತು 1/8, ಆಗಸ್ಟ್ 1ನೇ ತಾರೀಕು ಡಿಸ್ಚಾರ್ಜ್ ಮಾಡಿರ್ತೀವಿ ಹಾಸ್ಪಿಟಲಿಂದ. ಅದು ಆಪರೇಷನ್ ನಂತರ ಪೇಷಂಟ್ ಐಸಿಯುನಲ್ಲಿ 2-3 ದಿವಸ ಇರುತ್ತೆ. ಡಾಕ್ಟರ್ ಪ್ರೇಮ ಮೇಡಮ್ ಅದನ್ನೆಲ್ಲ ನೋಡ್ಕೊಂಡಿರ್ತಾರೆ. ಡಾಕ್ಟರ್ ಶಿವಕುಮಾರ್ ಅಂತ ಅಂದ್ಬಿಟ್ಟು ಅರವಳಿಕೆ ಕೊಡೋದು ಸಹ ತುಂಬಾ ಇಂಪಾರ್ಟೆಂಟ್ ಇಂದ ಮೇಜರ್ ಕೇಸ್ಗಳಲ್ಲಿ. ಅವರ ಕೆಲಸ ಒತ್ತಡದಿಂದ ಇವತ್ತು ಡಾಕ್ಟರ್ ಶಿವಕುಮಾರ್ ಅವರು ಬಂದಿರೋದಿಲ್ಲ, ಅವರು ಅನಸ್ತೀಸಿಯಾ ಕೊಟ್ಟಿರ್ತಾರೆ.